ಜನ ಮಾತಾಡಿದ್ದಾರೆ ನಮ್ಮ ಸದಸ್ಯರು, ನಾನು ಹೆಚ್ಚಿನದಾಗೇನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದೆರಡು ಸಜೆಷನ್ನ ಹೇಳ್ಬೇಕು ಅಂತ ಅನ್ಕೊಳ್ತೀನಿ ನಾನು. ಇವತ್ತು ಮಕ್ಕಳು ಇವತ್ತು ತಂದೆ ತಾಯಿದರ ಮಕ್ಕಳಾಗಿ ಉಳಿತಾ ಇಲ್ಲ, ಮೊಬೈಲ್ ಮಕ್ಕಳಾಗ್ಬಿಟ್ಟಿದ್ದಾರೆ ಮನೆ ಅಧ್ಯಕ್ಷರು. ಮೊಬೈಲೇ ಅವ್ರಿಗೆ ಫ್ರೆಂಡ್ಸ್ ಇಲ್ಲ, ಮೊಬೈಲೇ ಫ್ರೆಂಡು. ಏನಾಗ್ತಾ ಇದೆ, ತಾಯಿಯಾದವರು ಅನ್ನ ತಿನ್ನಕ್ ಶುರು ಮಾಡುತ್ತಲ್ಲ ಮಗು, ಆಗ್ಲೇ ಮೊಬೈಲ್ ಕೊಟ್ಬಿಡ್ತದೆ. ಅವ್ರು ಕೊಟ್ಬಿಡ್ತಾರೆ, ಅವ್ರು ಮೊಬೈಲ್ ಮೊಬೈಲ್ ಕೊಟ್ಬಿಟ್ಟು ಅನ್ನ ತಿನ್ಸೋದು. ನಂತರ ಅಡುಗೆ ಮನೆಗೆ ಹೋದ್ರೆ ಮೊಬೈಲ್ ಕೊಟ್ಬಿಡೋದು, ಬಟ್ಟೆ ಒಗೆಯಕ್ಕೆ ಹೋದ್ರೆ ಮೊಬೈಲ್ ಕೊಟ್ಬಿಡೋದು. ಅಂದ್ರೆ ಮೊಬೈಲ್ನ ತನ್ನ ಆಪ್ತ ಫ್ರೆಂಡ್ ಆಗಿ ಪೇರೆಂಟ್ ಆಗಿ ಅನ್ನೋ ರೀತಿನಲ್ಲಿ ಆಗಿರೋ ರೀತಿನಲ್ಲಿ ಈ ತಂದೆ ತಾಯಿದಿರೇ ಕೊಟ್ಬಿಟ್ಟಿದ್ದಾರೆ ಮೊಬೈಲ್ಗಳನ್ನ ಮಕ್ಕಳಿಗೆ. ಆ ಮಕ್ಕಳು ಅದರಿಂದ ಹೊರಬರ್ತಾ ಇಲ್ಲ, ಬರಕ್ ಆಗ್ತಾ ಇಲ್ಲ. ಅದ ಮಕ್ಕಳು ತಪ್ಪು ಅಂತಲ್ಲ, ಅಡಿಕ್ಷನ್. ಈಗ ನಾವೇನೆ ಕಾರಲ್ಲಿ ಕುತ್ಕೊಂಡ್ರೆ ಈ ಇದು ನೋಡು ಗೀಳು ಯೂಟ್ಯೂಬ್ನ, ಕರೆಕ್ಟಾ ಇಲ್ವಾ? ಹಿಂಗ್ ನೋಡ್ತಾ ಇರೋದೆ. ನಮ್ಮದು ಯಾವ ಕಡೆ ಹೋದ್ ಮೊದ್ಲು ಪೇಪರ್ ಓದುವ, ಹಳಾದ ಕಣ್ಣೆ ಒಂಥರ ಕಾಣ್ತಾ ಇಲ್ಲ ನಮ್ಗೆ, ಅದ್ ನೋಡಿ ನೋಡಿ ನೋಡಿ. ಇನ್ ಮಕ್ಕಳ ಪರಿಸ್ಥಿತಿ ಏನಾಗಬೇಕು ಅಧ್ಯಕ್ಷರೇ? ಅಟ್ಲೀಸ್ಟ್ ನಮ್ಗಳಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಟ್ಲೀಸ್ಟ್ ನಮಗೆ ತೀರ್ಮಾನ ತೆಗೆದುಕೊಳ್ತಕ್ಕ ನಿರ್ಧಾರ ಮಾಡ್ತಕ್ಕಂಥ ಬುದ್ಧಿವಂತಿಕೆ ಅಥವಾ ಒಂದು ಇದಿದೆ. ಆ ಮಕ್ಕಳಿಗೆ ಏನ್ ಗೊತ್ತು ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು? ಪೇರೆಂಟ್ಸ್ ಅನ್ಕೋತಾರೆ, ನನ್ನ ಮಗು ಏನು ನೋಡ್ತಾ ಇಲ್ಲ, ನನ್ನ ಮಗಳೇನೂ ನೋಡ್ತಾ ಇಲ್ಲ, ನನ್ನ ಮಗಳಿಗೇನೂ ಗೊತ್ತಿಲ್ಲ, ನನ್ನ ಮಗನಿಗೇನೂ ಗೊತ್ತಿಲ್ಲ ಅಂತ. ಬಟ್ ಆದ್ರೆ ಆ ಮಕ್ಕಳುಗಳಿಗೆ ತಂದೆ ತಾಯಿದರಿಗಿಂತನೂ ಕೂಡ ಅದ್ ಬಿಚ್ಚಾಕ್ಬಿಟ್ಟು ಜೋಡಿಸುವಷ್ಟು ಬುದ್ಧಿವಂತಿಕೆ ತಿಳ್ಕೊಂಡ್ಬಿಟ್ಟಿರ್ತವೆ. ಆದ್ರೆ ಪೇರೆಂಟ್ಸ್ಗೆ ಗೊತ್ತಿರೋದಿಲ್ಲ ಅದ್ರ ಆಪರೇಷನ್. ಇದ್ ಕಡೆ ಸ್ಕೂಲ್ಗೆ ಹೋದ್ರೆ ಸ್ಕೂಲಲ್ಲಿ ಅಷ್ಟೇ ಅಕ್ಕಪಕ್ಕದಲ್ಲಿ ಮಾತಾಡಕ್ ಬಿಡೋದು ಯಾರು ಟೀಚರ್ಗಳು, ಆ ಸ್ಕೂಲಲ್ಲಿ ಅಷ್ಟೇ ಮಕ್ಕಳ ಜೊತೆ ಬೆರಿಯಕ್ ಬಿಡೋದು, ಬೆರ್ತರೆ. ಇಲ್ಲ ಅಂತ ಮನೆಗೆ ಹೋದ್ರೆ ಮತ್ತೆ ಕೂಡಾಕ್ಬಿಡ್ತಾರೆ. ಫ್ರೆಂಡ್ ಯಾರಪ್ಪ? ಮೊಬೈಲ್. ಮನೆ ಅಧ್ಯಕ್ಷರೇ, ಇದನ್ನ ತಪ್ಪಿಸ್ಲಿಕ್ಕೆ ಪೇರೆಂಟ್ಸ್ಗೆ ಎಜುಕೇಟೆಡ್ ಎಜುಕೇಟ್ ಮಾಡ್ಬೇಕು. ಪೇರೆಂಟ್ಸ್ಗೆ ಪೇರೆಂಟ್ಸ್ಗೆ ಮನೆ ಅಧ್ಯಕ್ಷರೇ, ಪೇರೆಂಟ್ಸೇ ಕಾರಣ. ಆಮೇಲೆ ಇವತ್ತು ನಾವೇ ಕಾನೂನು ಮಾಡ್ಬಿಟ್ಟಿದ್ದೀವಿ, ಒಂದೇಟು ಹೊಡೆಯಂಗಿಲ್ಲ, ಒಂದು ಬೈಗಳ ಬೈಂಗಿಲ್ಲ ಶಾಲೆಗಳಲ್ಲಿ. ಆದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತರ ತನ್ನ ಮಕ್ಕಳಿಗೆ ನೂರ್ ನೂರ್ ಮಾರ್ಕ್ಸ್ ಬರ್ಬೇಕು, ಆ ತರ ಮಾಡ್ಕೊಟ್ಬಿಡ್ಬೇಕು. ಹೆಂಗಾಗುತ್ತೆ ಅಧ್ಯಕ್ಷರೇ?
ನಾನು ಮೊನ್ನೆ ಯಾವುದೋ ಒಂದು ಸ್ಕೂಲ್ಗೆ ಹೋಗಿದ್ದೆ, ಒಂದು ಪ್ರತಿಷ್ಠಿತ ಸ್ಕೂಲ್. ಆರು ವರ್ಷದ ಮಗು, ಏ ಫಸ್ಟ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ, ಎಲ್ ಕೆ ಜಿ ಹೋಗಿ ಯು ಕೆ ಜಿ ಆಗಿ ಫಸ್ಟ್ ಸ್ಟ್ಯಾಂಡರ್ಡ್. ಆ ಮಗು ಹುಡುಗ, ಒಂದು ಗಂಡು ಮಗು ಒಂದು ಹೆಣ್ಮಗು ತಪ್ಕೊಂಬಿಟ್ಟಿದ್ರಂತ ಮಕ್ಕಳು. ಅದಕ್ಕೆ ಮಗು ಹೆಣ್ಮಗು ತಂದೆ ತಾಯಿನೋ ತಂದೆನೋ ಹೋಗಿ, ನೀವು ನಮ್ಮ ಮಗುನ ಈ ಥರ ಮಾಡಿದೆ, ನೀವು ಅವ್ರ ತ ಪೇರೆಂಟ್ಸ್ ಕರೆದು ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋಗಿ ಕೂತ್ಕೊಂಡಿದ್ರಂತೆ. ಅಂತ ಅದಕ್ಕೆ ನೋಡಮ್ಮ, ಈ ಥರ ಆಗೋದಾದ್ರೆ ನೀವು ಟಿ ಸಿ ತಗೊಂಡು ಹೋಗ್ಬಿಡಿ, ಅವ್ರ ಮಕ್ಕಳು ಮಕ್ಕಳಲ್ಲಿ ಯಾಕೆ ತಗೊಂಬತ್ತೀರ ನೀವು ಅಂತೇಳಿ ಒಂದು ಆಪ್ತ ಸಲಹಾ ಸಮಾಲೋಚನೆ ಮಾಡಿ ಅವ್ರಿಗೆ ಹೇಳಿ ತಿಳಿ ಹೇಳಿ ಕಳಿಸಿದ್ದಾರೆ. ಅಂದ್ರೆ ಯಾರಿಗೆ ಆಪ್ತ ಸಮಾಲೋಚನೆ ಮಾಡಬೇಕು ಅಂತಂದ್ರೆ ಇವತ್ತಿನ ದಿನ ಮಕ್ಕಳಿಗಿಂತ ಅವ್ರ ತಂದೆ ತಾಯಿದರಿಗೆ ಹೇಳ್ಬೇಕು, ಅವ್ರ ತಂದೆ ತಾಯಿದರಿಗೆ ಹೇಳ್ಬೇಕು. ಅರ್ಥ ಆಯ್ತಲ್ಲ? ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರದ್ದು ಕೂಡ ಸವಾಲಿನ ಕೆಲಸ, ಟೀಚರ್ಸ್ ಅದಕ್ಕಿಂತ ಸವಾಲಿನ ಕೆಲಸ. ನೋಡಿ, ಇವರು ಒಂದ್ ಮಗುಗೆ ಒಂದನೇ ಕ್ಲಾಸಲ್ಲಿ ಏನ್ ಕಲ್ಸಿದೀವಿ ಅಂತ ನಾವು ಎರಡನೇ ಕ್ಲಾಸಲ್ಲಿ ಕೇಳೋದಿಲ್ಲ, ಎರಡನೇ ಕ್ಲಾಸಲ್ಲಿ ಏನ್ ಕಲ್ತಿದೀವಿ ಅಂತ ಮೂರನೇ ಕ್ಲಾಸಲ್ಲಿ ಕೇಳೋದಿಲ್ಲ. ಯಾವಾಗ ಕೇಳ್ತೀವಿ? ಎಸ್ ಎಸ್ ಎಲ್ ಸಿನಲ್ಲಿ ಬಂದು ಕುತ್ತಿಗೆಗೆ ಹಾಕ್ತೀವಿ ಮನೆ ಅಧ್ಯಕ್ಷರೇ. ನಮ್ಮ ಮಧು ಬಂಗಾರಪ್ಪನೋ ಮೂರು ಎಕ್ಸಾಮ್ ಮಾಡಿಸಿ ಪಾಪ ಜಾಸ್ತಿ ಪರ್ಸೆಂಟೇಜು ಮಕ್ಕಳು ಪಾಸ್ ಆಗಬೇಕು, ಡ್ರಾಪ್ ಔಟ್ ಆಗಬಾರ್ದು ಅಂತೇಳಿ ತೀರ್ಮಾನ ತೆಗೆದುಕೊಂಡ್ರು. ನಾನು ಅದಕ್ಕೆ ಅವ್ರನ್ನ ಅಭಿನಂದಿಸ್ತೀನಿ. ಅದ್ರ ಜೊತೆಗೆ ಮನೆ ಅಧ್ಯಕ್ಷರೇ, ಈಗ ನಾನೇನು ಹೇಳಿದೆ, ಒಂದನೇ ಕ್ಲಾಸಲ್ಲಿ ಮಗು ಕಲ್ತಿರೋದು ಕಲಿಬೇಕಂತ ಕಲ್ತಿದ್ಯಾ, ಆರನೇ ಕ್ಲಾಸಲ್ಲಿ ಕಲ್ತಿರೋದನ್ನ ಕಲ್ತಿದ್ಯಾ ಅಂತ ಏಳನೇ ಕ್ಲಾಸಲ್ಲಿ ಚೆಕ್ ಮಾಡಬೇಕು ಅಲ್ವಾ? ಈಗ ಮೊದಲು ಎಸ್ ಎಲ್ ಸಿಗೆ ಮನೆ ಅಧ್ಯಕ್ಷರೇ ಡಿ ಗ್ರೂಪ್ ನೌಕರಿ ಕೊಡ್ತಾ ಇದ್ರು. ಈಗ ಎಸ್ ಎಲ್ ಸಿಗೆ ಡಿ ಗ್ರೂಪ್ ನೌಕರಿನೂ ಇಲ್ಲ ಮನೆ ಅಧ್ಯಕ್ಷರೇ. ಒಂದೇ ಒಂದು ಯೂಸ್ ಆಗ್ತಾ ಇರೋದು S L C marks card, date of birth ನೋಡಕ್ಕೆ. ಅದೊಂದು ಬಿಟ್ರೆ ಇನ್ಯಾವುದಕ್ಕೂ ಕೂಡ ಅದು ಉಪಯೋಗ ಮಾಡ್ತಾ ಇಲ್ಲ. ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಈ ಕಾರ್ಯಸೇವೆ ಕಟ್ಕೊಂಡವರು ಜಾತ್ರೆಗೆ ಹೋದಾಗ, ಸಂತೆಗೆ ಹೋದಾಗ ಅದಕ್ಕೆ ಯೂಸ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಆ ಮಕ್ಕಳ ಪರಿಸ್ಥಿತಿ ಆಗ್ತಾ ಇದೆ, ಆ ಮಕ್ಕಳ ಪರಿಸ್ಥಿತಿ. ಅದಕ್ಕೆ ಮೊನ್ನೆ ಒಂದು ನಾನು ಸಜೆಸ್ಟ್ ಮಾಡೋದು, ಇವ್ರು ಮೊನ್ನೆ ಮಂತ್ರಿಗಳು ಕೂಡ ಒಂದು ಆಲೋಚನೆ ಮಾಡಿದಾರೆ ಅಧ್ಯಕ್ಷರೇ, ಈ ಸ್ಕೂಲ್ಗಳನ್ನ ಸೇರಿಸಿ ಗ್ರಾಮ ಪಂಚಾಯತಿ ಲೆವೆಲ್ನಲ್ಲಿ ಒಂದು ಸ್ಕೂಲ್ ಮಾಡಿ ಮರ್ಜ್ ಮಾಡಿ ಒಂದು ವೆಹಿಕಲ್ನ ಬಿಟ್ಟು ಒಂದು ಮಾಡಬೇಕು ಅನ್ನೋದೊಂದು ಮಾಡಿದ್ದಾರೆ. ಅದನ್ನ ಮಾಡಿದ್ರೆ ನನ್ನ ಅನಿಸಿಕೆ ಸಕ್ಸಸ್ ಆಗುತ್ತೆ ಮೊನ್ನೆ ಅಧ್ಯಕ್ಷರೇ. ಇವರ ಆಲೋಚನೆ ಅಂತೆ ಏನ್ ಕೆ ಪಿ ಎಸ್ ಶಾಲೆಗಳು ಮಾಡಿದ್ದಾರೆ, ಅದಕ್ಕೆ ಫ್ರೀಯಾಗಿ ಏನು ಬಸ್ ಕೊಡಬೇಕು ಅಂತೇಳಿ ಮೊದಲು ಸಲ ಹೇಳಿದ್ರು ಇವರೇ ಮೊನ್ನೆ ಸಚಿವರು. ಅದನ್ನ ಮಾಡಿದ್ರೆ ಒಂದಷ್ಟು ಮಕ್ಕಳು ಕೂಡ ಎಲ್ಲ ಸಬ್ಜೆಕ್ಟ್ನ ಟೀಚರ್ಗಳು ಸಿಗ್ತಾರೆ, ಎಲ್ಲ ಕ್ಲಾಸಲ್ಲಿ ಏನ್ ಕಲಿಬೇಕಂತ ಅದು ಕಲಿತಾರೆ. ಇವತ್ತೇನಾಗಿದೆ, ಪ್ರತಿ ಊರಲ್ಲಿ ಸ್ಕೂಲ್ ಇದೆ, ಪ್ರತಿ ಸಬ್ಜೆಕ್ಟ್ ಟೀಚರ್ ಇಲ್ಲ, ಕೊಡಕ್ಕಾಯ್ತಲ್ಲ ಯಾವುದೇ ಸರ್ಕಾರಗಳಾಗ್ಲಿ. ಅದನ್ನ ಮರ್ಜ್ ಮಾಡಬೇಕು. ಮರ್ಜ್ ಮಾಡ್ತಕ್ಕಂಥ ಕೆಲಸನ ಮಾಡಿ ಮಾಡಿದ್ರೆ ಒಂಚೂರು ಎಜುಕೇಶನ್ ಕೂಡ ಒಂದೆಲ್ಲ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗ್ತದೆ ಅಂತೇಳಿ ನಾನು ಕೂಡ ಭಾವಿಸ್ತೀನಿ. ಜೊತೆ ಇನ್ನೊಂದು ಮನೆ ಅಧ್ಯಕ್ಷರೇ, ಎಸ್ ಎಸ್ ಎಲ್ ಸಿನಲ್ಲಿ ಡ್ರಾಪ್ ಔಟ್ ಆಗದಂಗೆ ತಡೆಯಕ್ಕೆ ಏನು ಎರಡು ಎಕ್ಸಾಮ್ ಮೂರು ಎಕ್ಸಾಮ್ ಮಾಡಿದ್ರು, ಅದಕ್ಕಿಂತನೂ ಒಂದು ಹೆಜ್ಜೆ ಮುಂದೆ ಹೋಗಿ. ಯಾಕೆಂತಂದ್ರೆ ಇವತ್ತಿನ ದಿನ ಹೋದ್ಸಲ ಏನಾಯ್ತು ಮನೆ ಅಧ್ಯಕ್ಷ ನಿಮ್ಗೆ ಗೊತ್ತು, ಪೊಲೀಸ್ ಹಾಕ್ಸ್ತೀವಿ, ಡ್ರೋನ್ ಬಿಡ್ತಾರೆ ಅಂತೇಳಿ ಫುಲ್ಲು ಪ್ರಚಾರ ಆಗೋಯ್ತು ಮನೆ ಅಧ್ಯಕ್ಷರೇ. ಪ್ರಚಾರ ಹೆಂಗಾಗ್ಬಿಡ್ತು ಅಂತಂದ್ರೆ ಏನೋ ಒಂಥರ ಭಯದ ವಾತಾವರಣ ಸೃಷ್ಟಿ ಮಾಡತ್ತಾರೆ, ಬೇರೆ ಬೇರೆ ಎಲ್ಲ ಮಾಡಕ್ ಕೊಟ್ರು ಅದನ್ನ. ಅದು ಅದೇ ಹೇಳ್ತಾ ಇದೀನಿ ಸರ್, ಸೃಷ್ಟಿ ಮಾಡ್ಬಿಟ್ರು. ಸೃಷ್ಟಿ ಮಾಡ್ಬಿಟ್ಟು ಏನಾಯ್ತು ಅಂದ್ರೆ ಏನು ಡ್ರೋನ್ ಬಿಡ್ತಾರೆ ಅಂತ ಸುಮ್ ಸುಮ್ನೆ ಒಂಥರ ಭಯದ ವಾತಾವರಣ ಸೃಷ್ಟಿ ಮಾಡೋ ಥರ ಏನೇನೋ ಆಗ್ಬಿಡ್ತು. ಈ ಪೇಪರ್ಗಳೆಲ್ಲ ಬರ್ದು ಅದ್ರಲ್ಲಿ ಬಂದು ಇದ್ರಲ್ಲಿ ಬಂದು ಎಲ್ಲ. ಆದ್ರೆ ಅದನ್ನ ಹೋಗ್ಲಾಡ್ಸ್ತಕ್ಕಂಥ ರೀತಿನಲ್ಲಿ ಅದ್ ಅದ್ ಆ ಥರ ಇಲ್ಲ ಅಂತ ಹೇಳಿ ಸಚಿವರು ಹೇಳಿದ್ರು ಕೂಡ ಎಲ್ಲ ಒಂದ್ ಕಡೆ ಅದಾಯ್ತು. ಆದ್ರೆ ನಾನು ನಾನು ಹೇಳೋದೇನು ಅಂತಂದ್ರೆ ಅದಕ್ಕಿಂತ ಮಿಗಿಲಾಗಿ ಮನೆ ಇದರಲ್ಲಿ I C S ಸಿನಲ್ಲಿ C B S ಅಲ್ಲಿ ಏನ್ ಮಾನದಂಡ ಇದೆ ಎಸ್ ಎಲ್ ಸಿ ಎಕ್ಸಾಮ್ ಅದನ್ನ ಅಳವಡಿಸಿ. ಇಲ್ಲಿ ಅಲ್ಲಿ ಏನ್ ಪಾಸ್ ಮಾಡ್ಲಿಕ್ಕೆ ಮಾನದಂಡ ಇದೆ ಅದನ್ನ ಮಾಡಿದ್ರೆ, ನೀವು ಆಯಾ ತರಗತಿಯಲ್ಲಿ ಮಕ್ಕಳೇನೋ ಅದನ್ನ ಮಾಡಿದ್ರೆ ಒಂದ್ ಸ್ವಲ್ಪ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ, ಡ್ರಾಪ್ ಔಟ್ ತಪ್ಪುತ್ತೆ. ಮನೆ ಡ್ರಾಪ್ ಔಟ್ ಆಗ್ಬಿಟ್ರೆ ಪ್ರಾಬ್ಲಮ್ ಏನು ಅಂತಂದ್ರೆ, ಯಾವ ಶಾಲೆನಲ್ಲಿ ಒಂದು ಹುಡುಗ ಡ್ರಾಪ್ ಔಟ್ ಆಗ್ತಾನೆ, ಅವನು ಯಾವುದೋ ಒಂದು ವ್ಯಸನಕ್ಕೆ ಒಳಗಾಗ್ಬಿಡ್ತಾನೆ. ಅವನು ಡ್ರಗ್ ಇರ್ಬೋದು, ಗಾಂಜಾ ಇರ್ಬೋದು. ಆಮೇಲೆ ಬ್ಲಾಕ್ ಮೇಲರ್ ಯಾರು ಗೊತ್ತೇನೋ ಆ ಮಕ್ಕಳ ಹತ್ರ ಆತನೇ. ಆ ಸ್ಕೂಲ್ನ ಮಕ್ಕಳ ಹತ್ರದಲ್ಲಿ ಬ್ಲಾಕ್ ಮೇಲ್ ಮಾಡೋನು ಅವನೇ. ಅವನ್ನ ಟಾರ್ಗೆಟ್ ಮಾಡಿರ್ತಾರೆ ಯಾರು, ಈ ಡ್ರಗ್ ಕೊಡುವಂತವ್ರು, ಇನ್ನೊಂದು ಏನೇನೋ ಗ್ಯಾಂಗ್ಗಳು ಇರ್ತದೆ. ಅವರ ಏನ್ ಮಾಡ್ತಾರೆ, ಒಂದೊಂದು ಸ್ಕೂಲು ಒಂದೊಂದು ಕಾಲೇಜಲ್ಲಿ ಟಾರ್ಗೆಟ್ ಮಾಡ್ತಾ ಇರ್ತಾರೆ ಅಧ್ಯಕ್ಷ. ಇವತ್ತು ಒಂದ್ ಸ್ಕೂಲ್ ಆಯ್ತು, ಇವತ್ತು ಒಂದು ಕಾಲೇಜಿಂದ ನಾವು ರೀಚ್ ಮಾಡಿದ್ವಿ ಅಂತೇಳಿ ಮಾಡ್ತಿರ್ತಾರೆ. ಈ ಡ್ರಾಪ್ ಔಟ್ ಆದಂತ ಹುಡುಗರು ಏನಿರುತ್ತೆ ಮಕ್ಕಳು, ಅವ್ರನ್ನ ಇಟ್ಕೊಂಡು ಇವರು ಬ್ಲಾಕ್ ಮೇಲ್ ಮಾಡ್ತಾರೆ. ಯಾವ ಮಕ್ಕಳನ್ನ? ಮಕ್ಕಳುಗಳು ತಂದೆ ತಾಯಿದಿರಿಗೆ ಗೊತ್ತಿರೋದಿಲ್ಲ, ಅವ್ರ ಮಕ್ಕಳು ಬ್ಲಾಕ್ ಮೇಲ್ ಒಳಗಾಗಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ದಿನ ಅವ್ರು ತಗೊಂಡೋಗಿ ಕೊಡ್ಬೇಕು ಮನೆ ಅಧ್ಯಕ್ಷರೇ. ಅವ್ರು ಯಾರು ತಗೋತಾರೆ? ಅವ್ರು ಯಾರು ಮನೆ ಕಟ್ಟಕ್ಕೋಸ್ಕರ ಇಟ್ಕೊಳ್ಳಲ್ಲ ಮನೆ ಅಧ್ಯಕ್ಷರೇ. ಅವರು ಗಾಂಜಾ ಹೊಡಿಯಕ್ಕೆ, ಡ್ರಗ್ಸ್ ತಾಳಕ್ಕೆ, ಅಷ್ಟಕ್ಕೆ ಸೀಮೆ. ಅವರು ಮದ್ಯ ವ್ಯಸನಿಗಳಾಗಿರ್ತಾರೆ ಅಥವಾ ಇನ್ನೊಂದೇನೋ ವ್ಯಸನಗಳಾಗ್ಬಿಟ್ಟಿರ್ತಾರೆ. ಅದನ್ನ ತೆಗೆದುಕೊಳ್ಳಕ್ಕೆ ಈ ಮಕ್ಕಳ ಹತ್ರ ಮಾಡ್ತಾ ಇರ್ತಾರೆ. ಪ್ರಾಬ್ಲಮ್ ಏನು ಅಂತಂದ್ರೆ, ಈ ಪೇರೆಂಟ್ಸ್ ಆ ಮಕ್ಕಳು ಪೇರೆಂಟ್ಸ್ಗೆ ಹೇಳುದಿಲ್ಲ, ಇದನ್ನ ಪೇರೆಂಟ್ಸ್ಗೆ ಹೇಳುದಿಲ್ಲ. ಯಾಕೆ ಹೇಳುದಿಲ್ಲ ಅಂತಂದ್ರೆ, ಮನೆ ಅಧ್ಯಕ್ಷರೇ ಒಂಚೂರು ಏನು ಅನ್ಯತಾ ಭಾವಿಸ್ಬೇಡಿ, ನಮ್ ಜನ ಎಲ್ಲ ಒಂದ್ ಸ್ವಲ್ಪ ಓದ್ಬಿಟ್ಟು ಒಬ್ಬ I A S ಆಗ್ಬಿಟ್ರೆ ಮುಖ ಎತ್ಕೋಬಾರ್ದು ಅಂತ ಅವನು, ಒಬ್ಬ ಕೆ ಎಸ್ ಮಾಡ್ಬಿಟ್ರೆ ಮುಖ ತೊಡೆ ತೊಡೆ ಮೇಲೆ ಕುಡ್ಸ್ಕೋಬಾರ್ದು ಅಂತಾರೆ. ಅಂದ್ರೆ ಮಕ್ಕಳನ್ನ ದೂರದಲ್ಲಿ ಇಟ್ಕೊಂಡು ಬೆಳೆಸ್ತಾರೆ. ಏನೋ ಒಂಥರ ಗೊತ್ತು, ಅವರೇ ನೀವು ಹೊರಗಡೆ ಅಂತಲ್ಲ, ಅಲ್ಲೂ ಹಾಗೆ ತೋರಿಸೋದು. ಒಂಚೂರು ವಿದ್ಯಾ ಅವರಷ್ಟೇ ಅಲ್ಲ, ಒಂಚೂರು ವಿದ್ಯಾವಂತರಾಗ್ಬಿಟ್ರೆ ಒಂಚೂರು ಏನೋ ಒಂದು ಒಂದು ಇಂಜಿನಿಯರ್ ಮತ್ತು ಯಾವ್ದೋ ಕಂಪ್ನಿಗೆ ಹೋಗ್ತಾರೆ. ಅವರು ಅಷ್ಟೇ ಮಕ್ಕಳನ್ನ ಒಂಥರ ಹೆಂಗ್ ಸಾಕ್ತಾರೆ ಅಂತಂದ್ರೆ ಏನೋ ಒಂಥರ ಏನೋ ಒಂಥರ ಅದೊಂಥರ ಬಿಡಿ, ಅದು ಅದು ಹೇಳಕ್ಕೆ ಅಸಾಧ್ಯ. ಆ ತರ ಬೆಳೆಸ್ಬಿಟ್ಟೆ ಏನಂತಲ್ಲ ಮಕ್ಕಳುಗಳಿಗೆ ಯಾರು ತಾವು ಹೇಳ್ಕೊಳಂಗಿಲ್ಲ. ಹೇಳ್ಕೊಂಡ್ರೆ ಮೊಬೈಲ್ ತರ, ಮೊಬೈಲ್ ಹತ್ರ ಹೇಳ್ಕೋಬೇಕು. ನಿಜನ ಸುಳ್ಳ? ಮೊಬೈಲ್ ಹೇಳ್ಕೋಬೇಕು ಅನ್ನೋದು ಬಿಟ್ರೆ ತನ್ನ ಮಕ್ಕಳು ತನ್ನ ತಾಯಿ ಹತ್ರ ತನ್ನ ತಂದೆ ಜೊತೆ ಹೇಳ್ಕೊಳ್ಳುವಂತ ಒಂದು ವಾತಾವರಣ ಇಲ್ಲ ಅಂದ್ರೆ, ಮನಸ್ಥಿತಿ ಇಲ್ಲ ಅಂತಂದ್ರೆ ಆ ಮಗು ಏನಾಗ್ಬೋದು ಮನೆ ಅಧ್ಯಕ್ಷ? ಏನಾಗ್ಬೋದು? ಏನಾಗ್ಬೋದು ಅಲ್ವಾ? ಅದಕ್ಕೆ ಆ ಮಗುನ ಏನ್ ಮಾಡ್ತಾರೆ, ಒಂದು ಬೇರೆಯವ್ರ ಜೊತೆ ಬೆರೆಯಕ್ಕೂ ಬಿಡಲ್ಲ, ತಾವು ಕೂಡ ತನ್ನ ಮಗುವಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇರುವುದಿಲ್ಲ.